ಹಾರ್ದಿಕ್ ಪಾಂಡ್ಯ ಕೆಲ ತಿಂಗಳ ಹಿಂದೆ ಈತ ಕ್ರಿಕೆಟ್ ಪ್ರೇಮಿಗಳ ಪಾಲಿನ ವಿಲನ್. ಆದರೆ ಭಾರತ ತಂಡ ಟಿ20 ವಿಶ್ವಕಪ್ ಗೆದ್ದಿದ್ದೇ ತಡ ಇಡೀ ದೇಶದಲ್ಲಿ ಪಾಂಡ್ಯ ಹೀರೋ ಆಗೋಗಿದ್ದಾನೆ. ಸೌತ್ ಆಫ್ರಿಕಾ ವಿರುದ್ಧ ಫೈನಲ್ ಪಂದ್ಯದಲ್ಲಿ ಆತ ತೋರಿದ ಅದ್ಭುತ ಪ್ರದರ್ಶನ ಅಂಥದ್ದು. ಆದರೆ ಈಗ ಹಾರ್ದಿಕ್ ಪಾಂಡ್ಯ ವೈಯಕ್ತಿಕ ಬದುಕಿನ ಮೇಜರ್ ಬ್ರೇಕ್ ಥ್ರೂ ಹೊರಬಿದ್ದಿದೆ. ಆತನ ವೈಯಕ್ತಿಕ ಲೈಫಲ್ಲಿ ಬಿರುಗಾಳಿಯೇ ಎದ್ದಿದ್ದು, ಈಗ ಅದರ ಬಗ್ಗೆ ಸ್ವತಃ ಪಾಂಡ್ಯ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಟೀಮ್ ಇಂಡಿಯಾದ ಸ್ಟಾರ್ ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಮತ್ತು ಫೇಮಸ್ ಮಾಡೆಲ್ ನತಾಶಾ ಸ್ಟ್ಯಾಂಕೋವಿಕ್ ತಮ್ಮ 4 ವರ್ಷಗಳ ದಾಂಪತ್ಯ ಜೀವನಕ್ಕೆ ಇತಿಶ್ರೀ ಹಾಡಿದ್ದಾರೆ. ಜುಲೈ 18ರಂದು ಸೋಷಿಯಲ್ ಮೀಡಿಯಾದ ಮೂಲಕ ಇವರ ವಿಚ್ಛೇದನದ ಬಗ್ಗೆ ಖಚಿತಪಡಿಸಿದ್ದು, ಈ ಹಿಂದೆ ಡಿವೋರ್ಸ್ ಬಗ್ಗೆ ಎಲ್ಲೆಡೆ ಹರಿದಾಡುತ್ತಿದ್ದ ಗುಸುಗುಸು ಮಾತಿಗೆ ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ. ಜನವರಿ 2020ರಲ್ಲಿ ನತಾಶಾ ಮತ್ತು ಹಾರ್ದಿಕ್ ಪಾಂಡ್ಯ ಮದುವೆಯಾಗಿದ್ದರು. ಈ ಜೋಡಿಗೆ ಅಗಸ್ತ್ಯ ಹೆಸರಿನ ಮಗನಿದ್ದಾನೆ. ಸ್ವತಃ ಹಾರ್ದಿಕ್ ಪಾಂಡ್ಯ ಡಿವೋರ್ಸ್ ವಿಚಾರ ದೃಢೀಕರಿಸಿದ್ದು, ನತಾಶಾ ಅವರು ಕೆಲ ದಿನಗಳ ಹಿಂದೆಯೇ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಪಾಂಡ್ಯ ಹೆಸರು ಮತ್ತು ಫೋಟೋಗಳನ್ನು ಡಿಲೀಟ್ ಮಾಡಿದ್ದರಿಂದ ಹಲವರಲ್ಲಿ ಇವರ ಡಿವೋರ್ಸ್ ವಿಚಾರ ಅನುಮಾನವನ್ನ ಎಬ್ಬಿಸಿತ್ತು. ನಂತರ ನಡೆದ ಟಿ20 ವಿಶ್ವಕಪ್ನಲ್ಲಿ ಜಯಭೇರಿ ಬಾರಿಸಿದ ಟೀಂ ಇಂಡಿಯಾ ಸೆಲೆಬ್ರೇಷನ್ ಟೈಮ್ನಲ್ಲಿಯೂ ಎಲ್ಲ ಆಟಗಾರರು ಕುಟುಂಬದೊಂದಿಗೆ ಹಾಜರಾಗಿದ್ದರು. ಆದರೆ ಡಿವೋರ್ಸ್ ಗಾಸಿಪ್ಗೆ ಪುಷ್ಟಿ ನೀಡುವಂತೆ ಹಾರ್ದಿಕ್ ಪಾಂಡ್ಯ ಫ್ಯಾಮಿಲಿ ಹಾಜರಿರಲಿಲ್ಲ. ಇದೆಲ್ಲ ಘಟನೆಗಳ ನಂತರ ಸ್ವತಃ ಹಾರ್ದಿಕ್ ಪಾಂಡ್ಯ ಅವರು ಜುಲೈ 18ರಂದು ಗಾಸಿಪ್ಗೆ ತೆರೆ ಎಳೆದಿದ್ದು, ವಿಚ್ಛೇದನ ವಿಚಾರವನ್ನ ದೃಢೀಕರಿಸಿದ್ದಾರೆ. ಪ್ರೈವಸಿ ಬೇಕಿದೆ ಎಂದ ಪಾಂಡ್ಯ. ನಾವು ಸಾಧ್ಯವಾದಷ್ಟು ಜೊತೆಗಿರಲು ಪ್ರಯತ್ನಿಸಿ ನಂತರ ಈ ನಿರ್ಧಾರವನ್ನ ಮಾಡಿದ್ದೇವೆ. ಈ ಕಠಿಣ ಸಮಯದಲ್ಲಿ ನಿಮ್ಮ ಸಪೋರ್ಟ್ ಬೇಕು ಎಂದು ಪಾಂಡ್ಯ ತಮ್ಮ ಅಭಿಮಾನಿಗಳಲ್ಲಿ ಮನವಿಯನ್ನ ಮಾಡಿದ್ದಾರೆ. ಅಲ್ಲದೆ ತಮಗೆ ಸ್ವಲ್ಪ ಪ್ರೈವಸಿ ಬೇಕು ಎಂದು ಹೇಳಿದ್ದಾರೆ. ಡಿವೋರ್ಸ್ ಬೆನ್ನಲ್ಲೇ ಸ್ಫೋಟಕ ಫೋಟೋ ವೈರಲ್. ಡಿವೋರ್ಸ್ ಸುದ್ದಿ ಆರುವ ಮುನ್ನವೇ ಇಂಟರ್ನೆಟ್ನಲ್ಲಿ ಹಾರ್ದಿಕ್ ಪಾಂಡ್ಯ ವಿಷಯದಲ್ಲಿ ಮತ್ತೊಂದು ಸ್ಫೋಟಕ ಫೋಟೋವೊಂದು ವೈರಲ್ ಆಗಿದೆ. ಅಲ್ಲದೆ ಹಾರ್ದಿಕ್ ಪಾಂಡ್ಯ ಬದುಕಿಗೆ ಮತ್ತೊಬ್ಬ ಹುಡುಗಿ ಬಂದಿದ್ದಾಳೆ ಎಂಬ ಪೋಸ್ಟ್ಗಳು ಹರಿದಾಡುತ್ತಿದೆ. ಅಂದಹಾಗೆ ಯಾರೀಕೆ ಎಂದು ನೋಡುವುದಾದರೆ ಈಕೆ ಪ್ರಸಿದ್ಧ model cum makeup artist Prachi Solanki. ಇತ್ತೀಚೆಗೆ ಹಾರ್ದಿಕ್ ಪಾಂಡ್ಯ ಮನೆಗೆ ಭೇಟಿ ನೀಡಿದ್ದು, ಆ ಸಮಯದಲ್ಲಿ ಅವರು ಪಾಂಡ್ಯ ಮತ್ತು ಕೃಣಾಲ್ ಪಾಂಡ್ಯ ಮತ್ತು ಅವರ ಪತ್ನಿಯೊಂದಿಗೆ ಫೋಟೋಗಳನ್ನು ತೆಗೆದುಕೊಂಡು ಸಾಮಾಜಿಕ ಮಾಧ್ಯಮದಲ್ಲಿ "Meeting a World Cup hero" ಎಂಬ ಶೀರ್ಷಿಕೆಯೊಂದಿಗೆ ಪೋಸ್ಟ್ ಮಾಡಿದ್ದಾರೆ. ಪ್ರಾಚಿ ಸೋಲಂಕಿ ಜೊತೆಗಿನ ಒಡನಾಟ ಇವರ ಡೈವೋರ್ಸ್ಗೆ ಕಾರಣ. ಹಾಗೆ ಡಿವೋರ್ಸ್ ನಂತರ ಒಬ್ಬಂಟಿಯಾಗಿರುವ ಹಾರ್ದಿಕ್ಗೆ ಪ್ರಾಚಿ ಹತ್ತಿರವಾಗ್ತಿದ್ದಾರೆ ಎಂಬೆಲ್ಲ ಪಿಸುಮಾತುಗಳು ಹರಿದಾಡುತ್ತಿದ್ದು, ಪಾಂಡ್ಯ ಅಭಿಮಾನಿಗಳು ಮಾತ್ರ ಎಲ್ಲ ಊಹಾಪೋಹಗಳನ್ನ ತಳ್ಳಿಹಾಕಿದ್ದಾರೆ. ಒಟ್ನಲ್ಲಿ ಪಾಂಡ್ಯ ದಾಂಪತ್ಯದ ಬಿರುಕು ಮೂಡಿ ಈಗ ಡಿವೋರ್ಸ್ ಕೂಡ ಆಗಿದ್ದು, ಸ್ಟಾರ್ ಆಲ್ರೌಂಡರ್ ಮುಂದೆ ಕ್ರಿಕೆಟ್ ಬಗ್ಗೆ ಹೆಚ್ಚು ಆಸಕ್ತಿ ತೋರಿಸ್ತೇನೆ ಅನ್ನೋದನ್ನ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಪುತ್ರ ಅಗಸ್ತ್ಯನ ಭವಿಷ್ಯದ ಬಗ್ಗೆ ಹೆಚ್ಚು ಗಮನ ಹರಿಸೋದಾಗಿ ಆಪ್ತ ವಲಯದಲ್ಲಿ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಅಭಿಮಾನಿಗಳು ಪಾಂಡ್ಯ ಕ್ರಿಕೆಟ್ ಕರಿಯರ್ ಚೆನ್ನಾಗಿ ಆಗ್ಲಿ ಅಂತ ಆಶಿಸುತ್ತಿದ್ದಾರೆ.